ಬಿರಿಯಾನಿ ಆಗಿ ಕರಿ ನಮ್ಮನ್ನ ಕೂಗ್ಬಿಟ್ಟು ಬರ್ತೀವಿ, ಒಳಗೆ ಹೋಗ್ತಾ ಇದೀವಿ.
ಫುಲ್ ಟೈಟ್ ಮಾಡಬೇಕು, ಏನು ಲೀಕೇಜ್ ಬರಲ್ಲ.
ಅದಕ್ಕೆ ಪ್ರಸಂಗಿ ನಾವು ಮೇನ್ ಭಟ್ರ, ಅದಕ್ಕೆ ನಿಮಗೆ ಹೇಳ್ಕೊಡ್ತಾ ಇರೋದು.
ಬಟ್ಟ ನಾನಾ ನೀನಾ?
ಯಾಕಂಗೆ ಸಂದಿಲ್ ಸಮಾರಾಧನೆ ಮಾಡ್ತಾಯಿದ್ದೀರಾ?
ಡಮ್ ಡಮ್ ಅಂದ್ಬಿಟ್ಟು ಏನ್ ಮಾಡ್ತೀರಿ?
ನಮ್ಮಮ್ಮ ಹಂಗೆ ಎತ್ಕೊಡ್ತೀನಿ ಗ್ಯಾಸ.
ಏನ್?
ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ಗೆ ಸ್ವಾಗತ ಎಲ್ಲರಿಗೂ. ನಾವಿವಾಗ ಸಿಟಿಗೆ ಅಂತ ಹೋಗ್ತಾ ಇದ್ವಿ. ಅದರಲ್ಲೂ ಒಂದು ಸ್ಟವ್ ರಿಪೇರಿ ಮಾಡಿಸ್ಬೇಕಿತ್ತು. ಅದನ್ನು ತೊಗೊಂಡು ಒಂದು ಎರಡು ತಿಂಗಳಾಗಿತ್ತು. ಹೋಗೋದಕ್ಕೆ ಅಲ್ಲಿಗೆ ಟೈಮ್ ಇರಲಿಲ್ಲ. ಅಲ್ಲಿ ತುಂಬಾ ಒಂಥರ ಏನು ಟ್ರಾಫಿಕ್ ಜಾಮ್ ಆಗುತ್ತೆ ಯಾವಾಗ್ಲೂ. ಹಾಗಾಗಿ ಅಷ್ಟು ಸಂದಿಗೊಂದಿಲ್ ಹೋಗಿ ತಗೊಂಡು ಮತ್ತು ವಾಪಸ್ ರಿಪೇರಿಗೆ ಅಂತ ಅಲ್ಲಿಗೆ ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ರಿಪೇರಿ ಅಂದರೆ ಅದೇನು ಹಳೇದಾಗಿರಲಿಲ್ಲ, ತಂದಾಗ್ಲಿಂದನೇ ಅದು ಏನೂ ವರ್ಕ್ ಆಗ್ತಿರ್ಲಿಲ್ಲ. ಹಾಗಾಗಿ ಅದನ್ನು ರಿಪೇರಿ ಮಾಡ್ಸೋಣ, ಸಾರಿ ಅವ್ರಿಗೆ ಕೊಟ್ಟು ಹೇಳೋಣ ಹಂಗಂತ ತಗೊಂಡೋದಾಗ್ಲಿಂದ ಅದೇನು ಆನ್ ಆಗ್ತಿಲ್ಲ ಅಂತ ಹೇಳೋಣ ಅಂತ ಅಂತ ಹೋದ್ವಿ. ನೋಡಿಲಿ ಛತ್ರಿ ಹೊಡಿತೈತೆ. ಯಾಕಂಗೆ ಸಂದಿಲ್ ಸಮಾರಾಧನೆ ಮಾಡ್ತಾಯಿದ್ದೀರಾ?
ಬೆಳಿಗ್ಗೆ ಹೋಗ್ ಜಾಗ ಇಲ್ಲ.
ಆ ಕಡೆಯಿಂದ ಹತ್ಬೇಕಿತ್ತು.
ಈ ಕಡೆ ಗಿಡಗಳಿದಾವಲ್ಲ, ಮತ್ತೆ ಗಿಡಗಳು ಕಡ್ದಾಕ್ಬೇಕು.
ಓ ಏ ಅದೇನು ಚೆಂಡು ಹೂವಿನ ಗಿಡ ಹೂ ಬಿಡ್ತಿಲ್ಲ ಏನಿಲ್ಲ.
ಎಷ್ಟು ಹಗ್ಗುಳ ಭಯಂಕರ ಮನೆ ಎಷ್ಟಪ್ಪ ಅನ್ನೋದು.
ಹೌದಾ?
ಅಯ್ಯೋ, ಅದೇ ಗಿಡ ಹುಳ ತಿನ್ನುತ್ತಲ್ಲ, ಗಿಡ ತಿನ್ನೋ ಹುಳ.
ಹ್ಞೂ ಬೀಗ ಹಾಕಿದ್ರ ಅದು ಹಿಂದಕ್ಕೆ ನೋಡಲಿ, ಆ ಗಾಡಿ ರಿವರ್ಸ್ ತೆಗಿಯುವಾಗ ಪೆಕ್ರು ಒಂಥರ.
ಹಾಕಿದ್ರು ಹಾಕಿದ್ರು.
ಇನ್ನೇನಾರು ತಗೋಬೇಕಿತ್ತು ನೋಡ. ಏಯ್ ಸಿಟಿಗೆ ಹೋಗ್ಬೇಕಾರೆ.
ಬಿರಿಯಾನಿ ಬಿರಿಯಾನಿ ಪ್ಯಾಸ್ ಹೋಗೋಣ.
ಹ್ಞೂ
ಅಯ್ಯಯ್ಯಯ್ಯಯ್ಯ, ಕನ್ನಡಮ್ಮ ಗಿಡ ಎಲ್ಲ ಪುಣ್ಯ ಆಗ್ಬಿಟ್ಟಿದೆ.
ಯಾವ್ದು ಕಡಿಬೇಕು ಬಾ.
ಪುಣ್ಯ ಗಿಡ
ಅದೇನು ಹೂವನೂ ಬಿಡ್ತಾ ಇಲ್ಲ ಏನಿಲ್ಲ, ತೆಗಿಬೇಕು ಅದನ್ನ.
ನಮ್ಮ ಮುಂದಕ್ಕೆ ಹೋಗ್ತೀನಿ.
ಮ ಬೇಡ ಮಳೆ ಅಂತ ಅಂತವ.
ಮುಂದಕ್ಕೆ
ನನ್ನ ಏನಿತ್ತು.
ಓಪನ್ ಮಾಡಪ್ಪ, ಓಪನ್ ಆಯ್ತಾ?
ಡಬ್ಬ ಯಾಕೆ ಇಟ್ಕೊಂಡಿದ್ದೀರಾ? ಹಾಂ
ಡ್ಯೂಟಿ
ಹ್ಞೂ ನಿಮ್ಮ ಡ್ಯೂಟಿ ಡಬ್ಬನೇ ಯಾಕೆ ಇಟ್ಕೊಂಡಿದ್ರಲ್ಲ ಅಂತ.
ಬೆಳಿಗ್ಗೆ ಬೇಡವಾ?
ಹ್ಞೂ ಸೀಟ್ ಏನು ವರ್ಸ್ ಕೂರಿಸ್ಬೇಡಿ ನಮ್ಮ. ಹ್ಞೂ ಹ್ಞೂ ಅಯ್ಯೋ ಮಳೆ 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 ಆಯ್ತಾ ಇಲ್ಲ,
ಮಳೆ ಮಳೆ
ಮಳೆ ಮಳೆ ಆಯ್ತಾ ಇಲ್ಲ. ಡ್ಯಾನಿ ಯಾಕೆ ಬಡ್ಕತವನಲ್ಲ? ಏ ನಾನು ಒಳಗೆ ಕೂತ್ಕೋತೀನಿ, ನನ್ನ ತಲೆ ನೆನಿತೈತೆ.
ಅಯ್ಯ ಅಯ್ಯ ಅಯ್ಯ.
ಅರೀ ಎಂತ ಚೀಲ ತಕ್ಕೊಳ್ಳಿ, ಈ ಚೀಲ ತೆಗೀರಿ.
ಬನ್ನಿ ಬನ್ನಿ, ಅಲ್ಲೇ ಕೂತ್ಕ.
ಇದು ಎಂಥದ್ದು? ಹೆಂಗ್ ಚೀಲದ ಮೇಕ
ಖಾಲಿ ಚೀಲ ಅದು.
ಖಾಲಿದ
ಏನೋ ಖಾಲಿ ಖಾಲಿ ಚೀಲ.
ಬಾರ
ಹಿಂಗಡೆ ಕ್ಲೀನ್ ಮಾಡ್ತಿದ್ದೆ.
ದೂರ
ಆಯ್ತಾ ಇಲ್ಲ.
ಹಿಂದ್ಗಡೆ ಯಾಕೆ ಕ್ಲೀನ್ ಮಾಡಕ್ಕೋದು?
ಮುಂದೆ ಮಾಡ್ಕೊಂಡಪ್ಪ, ಏನಾಗಲ್ಲ, ಮುಂದೆ ಹೋತ ಹೋತ
ಹ್ಮ್
ಬರ್ಸಿದ್ರ?
ಹ್ಮ್ ಇದೆ.
ಹ್ಞೂ ಸ್ಟವ್ ತಗೊಳ್ಳಿ, ಅದನ್ನೇ ಬಿಟ್ಟು ಹೋದೆವು. ಬೈಕ್ ಎಲ್ಲಿದೆ?
ಓ ಬೈಕ್ ಇಲ್ಲಿದೆ, ಮರ್ತೇ ಬಿಟ್ಟಿದ್ದೀನಿ ಮರ್ತೇ ಬಿಟ್ಟಿದ್ದೀನಿ.
ಬೆಳಗ್ಗೆ ತಂದು ನಿಲ್ಸಿರೋದಿಲ್ಲ ಐತೆ. ಮಾಡ್ಸೋಂಥ ರಿಪೇರಿ ಮಾಡ್ಸೋವಂಥವು ಏನಾರು ಇದ್ರೆ ತಾಬನ್ನಿ.
ಇದು ಬಾಕ್ಸ್ ಸಿಗ್ಲಿಲ್ಲ, ಇದು ಬಾಕ್ಸ್
ಹ್ಞೂ ಏ ತಗೋಬೇಕಿತ್ತು.
ಇಲ್ಲ, ಅದು ನೋಡಿ.
ಅಯ್ಯ ಅಲ್ಲೇ ಐತೆ.
ಈ ತಗೊಂಡ್ರೆ ಅಲ್ಲೇ ಎಸ್ತಿಲ್ಲ ಅದನ್ನು,
ಇಲ್ಲೊಂದು ತೆಗಿಯಪ್ಪ, ಇಲ್ಲಿ ಬರ್ತೀನಿ, ಅಲ್ಲಿ ಐತೆ. ತೆಗಿಯ ದೋಸ್ತ
ಅಲ್ಲೇ ಇತ್ತು, ನೀವು ನೋಡಿಲ್ಲ ಅನಿಸುತ್ತೆ. ಹ್ಞೂ
ಛತ್ರಿ ಹಿಂಗೆ ಎಸ್ತಿರಲ್ಲವಾ, ಗಲೀಜದಲ್ವಾ?
ಹ್ಞೂ
ಶಿಟ್ನ ಕೈಗೆ ಅವೇ ಹಾಕೋದು. ನಾವು ಒಂದು ಡಬ್ಬ ತಂದು ಇಟ್ಕೋಬೇಕು, ವರ್ಷಾನ್ಗಟ್ಲೆ ಬರುತ್ತೆ ಮನೆಯಾಗ.
ಹ್ಞೂ
ಚಿಕ್ಕ ತರಬೇಕು, ಹತ್ತೊಂದು ಹಾಕಿಸ್ಬೇಕು.
ಹಾಗೆ ಹೋಗುವಾಗ ಒಂದು ಏನು ಡ್ರೈವಿಂಗ್ ಸ್ಕೂಲಲ್ಲಿ ಹರಿದು ಒಂದು ರೆಕಾರ್ಡ್ಸ್ ಇತ್ತು ಕೊಟ್ಟಿದ್ವಿ ಗಾಡಿದು ಅಂತ, ಅದನ್ನು ಕಲೆಕ್ಟ್ ಮಾಡಬೇಕಿತ್ತು. ಹಂಗಾಗಿ ಅಲ್ಲಿಗೆ ಹೋದರು, ಅಲ್ಲಿ ಯಾರೂ ಇರಲಿಲ್ಲ ಅವರು. ಆಮೇಲೆ ಫೋನ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಹರಿ ವಾಪಸ್ ಬಂದರು. ಸುಮ್ಮನಿರ್ಬೋನು. ಹ್ಞೂ ಇವ್ರಿಗೆ ಹೇಳಿ ಇಸ್ಕೊಂಡ್ರಾಗುತ್ತಲ್ಲ.
ಯಾರು ಸಹ ಇಲ್ವಾ?
ನಿಮಗೆ ಹೇಳಿದೀನಿ,
ಹ್ಞೂ
ಆರ್ ಟಿ ಆಫೀಸಲ್ಲಿ ಇರ್ತಾರಲ್ಲವ,
ಹ್ಞೂ ಹ್ಞೂ
ಫೋನ್ ರಿಸೀವ್ ಮಾಡಲ್ವಾ ಈಗ ಅವರು?
ಡ್ರೈವಿಂಗ್ ಸ್ಕೂಲ್ ಅಂತ ಬರ್ತಾರಪ್ಪ. ಡ್ರೈವಿಂಗ್ ಸ್ಕೂಲ್ ಜಾಗ ಇಲ್ವಲ್ಲಪ್ಪ ಡ್ರೈವಿಂಗ್ ಮಾಡಕ್ಕೆ.
ಅಲ್ಲೇ ಹೇಳ್ಕೊಡ್ತಾರೆ ಡ್ರೈವಿಂಗ್ ಸ್ಕೂಲು ಅಂತ ಬರೆದ್ರೆ.
ಸ್ಕೂಲ್ ಒಳಗೆ ಹೇಳ್ಕೊಡ್ತಾರ.
ಅಲ್ಲ, ಅದೇ ಡ್ರೈವಿಂಗ್ ಪ್ಲೇಸಿಗೆ ಜಾಗ ಇಲ್ವಲ್ಲ ಸುತ್ತಮುತ್ತ ಅಂತ.
ಓನ್ ಜಾಗ ಇರಲ್ಲ, ರೋಡಿಗೆ ಬಂದ್ಮೇಲೆನೆ ಹೇಳ್ಕೊಡೋದು.
ಆ ಕಡೆದು ಕಣವ.
ಗ್ಯಾಸ್ ಇಲ್ಲ ಅದರಲ್ಲಿ.
ಅದು ತುಂಬಿರ್ ಲೀಕ್ ಆಗ್ತಲ್ಲ, ಲೀಕ್ ಇಲ್ವಾ?
ಫುಲ್ ಟೈಟ್ ಮಾಡಬೇಕು, ಏನು ಲೀಕೇಜ್ ಬರಲ್ಲ.
ಏನವ
ಬೇಡ ಬರವ ಈಗಿನ ಕುಡಿ ನೋಡ್ಕೊ.
ಬೇಡ ಅಲ್ಲ ನೋಡಕ್ಕೆ.
ಈ ಚಿಕ್ಕ ಸ್ಟವ್ ಆತ ಕೊಡು ಅಂತ.
ಇದು?
ಹ್ಮ್
ಸ್ಟವ್ ಇದು
ಹ್ಞೂ
ಹ್ಮ್
ಅಡುಗೆ ಮಾಡೋದು ಓನು.
ಹ್ಞೂ ಇಲ್ಲೇ ಲೈಟ್ರು, ಇಲ್ಲಿ ಅದನ್ನು ಸಿಲಿಂಡರ್ ಹಾಕ್ಕೊಂಡು ಫಿಟ್ ಮಾಡ್ಕೊಂಡು ಅಷ್ಟೇ.
ಸಿಲಿಂಡ್ರಿನ ಎಷ್ಟಪ್ಪ ಐತೆ?
ಅದೇ ಮಾಮೂಲಿ ಇದು.
ಈ ಥರದ್ದು
ಓ
ಇದು ಎಷ್ಟು
ಅಲ್ಲ ನೋಡಿ, ತೋರಿಸ್ಕೊಡ್ತೀನಿ.
ಆ ಥರದ ಕೊಡಿಲ್ ನಾನು.
ಎಷ್ಟಂತಿದು?
ಎಷ್ಟು?
ಎಲ್ಲ ಪೂರ್ತಿ ಸೆಟ್ ಏಳ್ನೂರ ಐವತ್ತು ರೂಪಾಯಿ ಬೀಳುತ್ತೆ.
ಹ್ಞೂ
ಹಾಂ, ಇನ್ನೊಂದು ದಿವ್ಸ ತಗೊಳಂತ, ಇವತ್ತು ಬೇಡ.
ಓ, ದೊಡ್ಡದು ಇಟ್ಟು ಅಡುಗೆ ಮಾಡ್ಬೋದು.
ಹ್ಞೂ ನೋಡಿ.
ಏನು ಗೊತ್ತಾ, ಹೊರಗಡೆ ಹೋಗ್ತೀವಲ್ಲ ರೀ ಕಾರಲ್ಲಿ ಗಿರಲ್ಲಿ,
ಅಲ್ಲಿತ್ತು ಏನಾದ್ರು ದೊಡ್ಡದು, ಅದಕ್ಕೆ ಇನ್ನೊಂದು ದೊಡ್ಡ ಸ್ಟವ್ ಇತ್ತು ಇದ್ರಲ್ಲಿ.
ಹಾಂ, ಏನಾದರೂ ಬಿಸಿನೀರು ಕಾಯ್ಸೋಕ್ಕೆ.
ಇದು ಕಚ್ಚೂರು ತಕ್ಕಂತಿದ್ವಿ.
ಹ್ಞೂ, ಚೆನ್ನಾಯ್ತಲ್ವಾ?
ಜೋರಾಗಿ ಉರಿಯುತ್ತೆ.
ಹ್ಞೂ ಹ್ಞೂ ಬಿಸಿನೀರು ಕಾಯಿಸ್ಕೋಬೋದು, ಟೀ ಕಾಫಿ ಎಲ್ಲ ಮಾಡ್ಕೋಬೋದಲ್ಲ.
ತಗೋಣ.
ತಗೊಳ್ಳೋಣ ಇನ್ನೊಂದು ದಿವ್ಸ ಬಂದಾಗ.
ಇದಕ್ಕಿಂತವ ಇದೇ ಸಿಲಿಂಡರ್ಗೆ ಅದನ್ನ ತಗೋಬೇಕಲ್ಲ, ಇನ್ನೊಂದು ದೊಡ್ಡ ಸ್ಟವ್ ಇತ್ತಲ್ಲ ಅದು.
ಹ್ಞೂ,
ಇದರ ದೊಡ್ಡ ಇತ್ತವತ್ತು.
ಈ ಥರದ್ದು ಈ ಥರದ್ದು ಇಲ್ಲಿ ಅಲ್ಲ, ಅದ್ರ ಮೇಲೆ ಫೋಟೋ ಇದೆಯಲ್ಲ.
ಇಷ್ಟು ಪುಟಾಣಿ ಸ್ಟವ್
ಹ್ಞೂ ಹ್ಞೂ ಈ ಥರದ್ದು ಈ ಥರ ಬರಬೇಕು, ಈಗ ರೆಡಿ ಇಲ್ಲ.
ಪಕ್ಕ ತಕ್ಕೊಡ್ತೀನಿ.
ಬೋರ್ಡ್ ಲಗತ್ರಿ ಲೈ ಬಿಡ್ರಿ.
ಅದು ಸಿಲಿಂಡ್ರ್ ಹಾಕ್ಬೇಕು ಅದಕ್ಕೆ. ಹ್ಞೂ, thanks change ಮಾಡಿಕೊಟ್ಟಿದ್ದಕ್ಕೆ. ಮಳೆ ಬರ್ತಾನೆ ಇತ್ತು. ನಡಿ ನಡಿ ಹೋಗೋಣ. ತಗಂದ್ಯಾ?
ಕೇಳ ನೀನು.
ಅವನೇನೋ ನೋಡ್ತಾವನೆ.
ಅದೇ.
ಹಾಗೆಯೇ ಬೇಕ್ರಿಗೆ ಹೋದೆ, ಬೇಕ್ರಿಯಲ್ಲಿ ಬ್ರೆಡ್ ತಗೊಳ್ಳೋಣ ಅಂತ ಹೋದೆ. ಸಿಟಿನಲ್ಲಿ ನನಗೆ ಇದೊಂದು ಬೇಕ್ರಿಲಿ ಬ್ರೆಡ್ ಯಾವಾಗಲೂ ಸಖತ್ ಇಷ್ಟ ಆಗುತ್ತೆ, ಹಾಗಾಗಿ ಬ್ರೆಡ್ ತೊಗೊಂಡು ಬರೋಣ ಅಂತ ಅಂತ ಹೋದೆ.
ಬೆಣ್ಣೆ ಬಿಸ್ಕೆಟು ಏನಾರು ಬೇಕಾ? ಕೊಬ್ಬರಿ ಬಿಸ್ಕೆಟು, ಬೆಣ್ಣೆ ಬಿಸ್ಕೆಟು?
ಹಾಂ, ಕೊಬ್ಬರಿ ಬಿಸ್ಕೆಟ್ ತಗೋ. ಬೆಣ್ಣೆ ಬಿಸ್ಕೆಟ್ ಬೇಡ, ಕೊಬ್ಬರಿ ಬಿಸ್ಕೆಟ್.
ಹಾಂ, ಕೊಬ್ಬರಿ ಬಿಸ್ಕೆಟು ಎಷ್ಟು ತರಲಿ?
ಹ್ಞೂ, ಕಾಲು ಕೆ ಜಿ ತಗೋ.
ಕಾಲು ಕೆ ಜಿ ಎಂಬತ್ತು.
ಹಾಂ.
ಸಿಟಿಯಿಂದ ಬರುವಾಗ ಹಾಗೇನೆ ಚಿಕನ್ ತೊಗೊಂಡು ಬಂದ್ವಿ. ಚಳಿ ಬೇರೆ ಇತ್ತು. ಸಿಟಿನಲ್ಲೇ ಭುವನು ಬಿರಿಯಾನಿ ತಿನ್ನೋಣ ಅಂತ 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 ಇದ್ದ. ನಾನು ಹತ್ತಕ್ಕೆ ಬೇಡ, ಮನೇಲೇ ಮಾಡ್ಕೊಳ್ಳೋಣ ಬಾ ಅಂತ, ಈ ಮಳೆಲೆಲ್ಲ ಏನು ಪದೇ ಪದೇ ಇಳಿದು ಇಳಿದು ಹೋಗೋದು ಅಂತ ಅಂದ್ಕೊಂಡು ಮತ್ತೆ ನಾವೇ ಮನೇಲೇ ಮಾಡ್ಕೊಳ್ಳೋಣ ಅಂತ ಅಂತಲೇ ಮಧ್ಯಾಹ್ನದಿಂದ ಮಾತಾಡ್ತಾ ಇದ್ವಿ. ಹಾಗಾಗಿ ಮನೇಲೇ ಮಾಡೋಣ ಅಂತ ಅಂತ ಬಂದ್ವಿ. ಬರುವಾಗ ಹಾಗೇನೆ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ ಕೂಡ ತೊಗೊಂಡು ಬಂದ್ವಿ. ಆ ಕಡೆ ಆ ಕಡೆ ಹೋಗ್ತೀನಿ, ಗೊತ್ತಾಗಲ್ಲ.
ಇಲ್ಲ, ಅಲ್ಲಿ ಮಾಡ್ತಲ್ಲ ಈಗ, ಅಲ್ಲಿ ರಜೆ ಮಾಡಿ. ಛತ್ರಿ ಒಂದೇ ಬಿಡ್ತಾ ನೀವು.
ಸಖತ್ ಹ್ಞೂ
ಅಯ್ಯೋ ಅಯ್ಯೋ, ಈಗ ಶುರು ಆಯ್ತು ಮಳೆ.
ಮಳೆ. ಮನೆಗೆ ಬಂದ್ವಿ, ಇನ್ನೂ ಜೋರೇ ಆಯಿತು. ಇವಾಗ ಚಿಕನ್ ತಗೊಂಡು ಬಂದಿದ್ದೀವಿ, ಇವಾಗ ಬಿರಿಯಾನಿ ಮಾಡಬೇಕು. ನೆನ್ಬಿಟ್ಟಿದ್ದಾರಪ್ಪ.
ಇರ್ಲಿ ಬಿಡು, ಏನಾಗಲ್ಲ.
ಬಿರಿಯಾನಿ ಮಾಡುವ.
ಫ್ರೆಂಡ್ಸ್, ಬಿರಿಯಾನಿ ಮಾಡೋಕ್ಕೆ ಅಂತ ರೆಡಿ ಆದ್ವಿ. ಇವರು ಸ್ಟಡಿ ಆತೇ ಇಲ್ಲ. ಬಿರಿಯಾನಿಗೆ ರೆಡಿ ಆಯ್ತು ಅಲ್ಲವಾ? ಸರಿ, ಅವರು ಸ್ಟಡಿ ಆತೇ ಇಲ್ಲ. ತಡಿ, ಇದೆಲ್ಲಿಗಿಟ್ಲಾ? ಹೊಸ ಸ್ಟವಲ್ಲಿ ಇವತ್ತು ಬಿರಿಯಾನಿ ಫಸ್ಟ್ ಟೈಮ್. ಹ್ಞೂ ನೀವು ಕರೆಕ್ಟಾಗಿ ಕುತ್ಕೊಳ್ಳಿ, ಕರೆಕ್ಟಾಗಿ ಗೊತ್ತಾ ವಿಡಿಯೋಗೆ? ಒಂಚೂರು ಹೆಡ್ಡು ನಿಮ್ಮದು ಜಾಸ್ತಿ ಆಗುತ್ತೆ.
ಹ್ಞೂ, ನನ್ನ ತಲೆ ಜಾಸ್ತಿ ಇದೆಯಾ?
ಬೇಡ ಬೇಡ, ಇಲ್ಲ ಇಲ್ಲ, ಸರಿಯಾಗುತ್ತಿಲ್ಲ, ಒಂಚೂರು ಇದು ಮಾಡಿ.
ಈ ಕಡೆ ಹೋಗ್ತೀನಿ ಬೇಕಾರೆ.
ಹಾಂ ತಡ್ರಿ, ಹಂಗೆ ಇರಿ. ಅಲ್ಲ ಅಲ್ಲ, ಇಲ್ಲಿ ಟ್ರೈಪಾಡಿಗೆ ಮೂವ್ಮೆಂಟ್ ಮಾಡ್ತೀನಿ. ಹ್ಞೂ ಓಕೆ.
ಮೇಲಿಂದ ನೀನು
ಇವಾಗ ಬಿರಿಯಾನಿ ಮಾಡೋದಕ್ಕೆ ರೆಡಿ ಫ್ರೆಂಡ್ಸ್. ನೋಡಿ, ಎಲ್ಲ ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಹೊಸ ಸ್ಟವಲ್ಲಿ ಬಿರಿಯಾನಿ ಮಾಡೋದಕ್ಕೆ ರೆಡಿ ಆಗಿದ್ದೀವಿ. ಹ್ಞೂ ಆಯಲ್ ಬಿಡಿ. ಬಿರಿಯಾನಿ ರೆಸಿಪಿ ಎಲ್ಲ ಏನು ಶೇರ್ ಮಾಡ್ತಾ ಇಲ್ಲ, ಪಟ ಪಟ ಮಾಡೋದು ಅಷ್ಟೇ ಅಂತ. ಇವಾಗ ಎಣ್ಣೆ ಬಿಟ್ಟಿದ್ದೀವಿ ಆಲ್ರೆಡಿ. ಎಣ್ಣೆ ಕಾಯಿಲಿ, ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಕೆಂಪುಗೆ, ಗೊತ್ತಾಯ್ತಾ?
ಅದಿದೆ. ಕಪ್ಪಗೆ ಮಾಡ ಬಿಡಿ.
ಕಪ್ಪು ಮಾಡ್ರಿ ತಿನ್ನಕ್ಕಾಗ್ತಲ್ಲ, ನೀವು ತಿನ್ಬೇಕಲ್ಲ ಆಮೇಲೆ.
ನಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊತೀವಿ.
ಏನೇನು ಬೇಕು ಕೇಳಿ ತಂದು ಕೊಡ್ತೀನಿ.
ನನಗೆ ಜೊತೆಗೆ ಇನ್ನೊಂದು ಏನಾರು ತಿಂಡಿ ಬಟ್ಟೆ ಕೊಡಿ.
ಹ್ಞೂ ಕೊಟ್ಟೆ. ಅದು ಇದ್ರ ಬೇಕಿತ್ತು, ಇದ್ರ ಬೇಕಿತ್ತು.
ಅದು
ಮುಚ್ಚಳ ಲಾಸ್ಟಿಗೆ ಹಾಕೋದಲ್ವಾ?
ಹಾಂ
ಈರುಳ್ಳಿ ಹಾಕಿದ್ರೆ ಇದು ಹಾಕಿ. ಇದು ಪಲಾವ್ ಮಸಾಲ, ಏನು ಬಿರಿಯಾನಿ ಮಸಾಲೆಗೆ ಏನು ಹಾಕ್ತೀವಿ, ಒಂದು ಎರಡೆರಡು ಹಾಕಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ಹಾಕಿಲ್ಲ ನಾನು. ಇದನ್ನ ಹಾಕ್ಬಿಡಿ ಈರುಳ್ಳಿ ಒಳಗೆ, ಹಂಗೆ ಹಾಕ್ಬಿಡಿ ಹಂಗೆ. ಆಹಾ, ಈರುಳ್ಳಿ ಘಮ ಘಮ ಅಂತ ಐತೆ ಮಾತ್ರ.
ಹ್ಞೂ
ನಿಂಗೆ ಗಮ್ಮ ಅಂತ ಅಲ್ವಾ, ಒಳಗಡೆ ಕೂತಿಯಲ್ಲ ಬಾ, ಆಚೆ ಕಡೆ ಕುತ್ಕೋಬೇಕು ಗಮ್ಮ ಅನ್ಬೇಕು ಅಂದ್ರೆ. ಹ್ಞೂ ಬರಿ ಬರಿ, ಮತ್ತೆ ಬಿರಿಯಾನಿ ಮಾಡ್ಕೊಡ್ತೀವಿ ಮುಂದಕ್ಕೆ.
ಬಿರಿಯಾನಿ ಮಾಡಿ ಇಟ್ಬಿಟ್ಟು ಅರಗೆ ಇಟ್ಬಿಟ್ಟು ಕಬಾಬ್ ಮಾಡೋಣ.
ಹ್ಞೂ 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 ಆಮೇಲೆ ಮಾಡೋಣ ಅಲ್ವಾ ಕಬಾಬಾ.
ಹ್ಞೂ
ಹ್ಞೂ ಈರುಳ್ಳಿ ಚೆನ್ನಾಗಿ ಕೆಂಪಗಾಗ್ಬೇಕು ರೀ.
ಬೇಯಬೇಕು, ಆಗಲೇ ರಸ ಬರೋದು.
ಹ್ಞೂ
ಏ ಒಂದು ಆರು ತಿಂಗಳು ಬರುತ್ತೆ.
ಹ್ಞೂ ಏನು ಗೊತ್ತಾ, ಈ ಚಪಾತಿ ರೊಟ್ಟಿ ಎಲ್ಲ ಮಾಡುವಾಗ ಹ್ಞೂ ಹಂಗೆ ಮಾಡುವಾಗ ಏನಕ್ಕೆ ಗೊತ್ತಾ, ಆರಾಮಾಗಿ ಒಂದು ಚೇರ್ ಹಾಕೊಂಡು ಕುತ್ಕೊಂಡು ಮಾಡ್ಬೋದು.
ಹಾಂ, ಇಷ್ಟು ತುಂಬಿಡ್ತೀನಿ ಸಾಕು. ಹ್ಞೂ
ಚೇರ್ ಹಾಕೊಂಡು ಕುತ್ಕೊಂಡು ಹೆಂಗೆ ಚಪಾತಿ ಮಾಡೋದು?
ಅಲ್ಲೇ ಎಲ್ಲ ಅರ್ಕ ಬರ್ಬೇಕು, ಬೇಯಿಸ್ಕೋಬೇಕು.
ಹ್ಞೂ ಅರ್ಕ ಬಂದು ಕುತ್ಕೊ ಬೇಯಿಸ್ಕೋಬೇಕು. ಹ್ಞೂ ನಾನು ಹೆಂಗೆ ಅನ್ಕೊಂಡೆ ಗೊತ್ತಾ, ರೊಟ್ಟಿ ಎಲ್ಲ ಹಾಕಕ್ಕೆ ಚೆನ್ನಾಗುತ್ತೆ ಅಂತ ಅನ್ಕೊಂಡು ತಂದ್ಕೊಂಡೆ ಇದನ್ನ.
ರೊಟ್ಟಿ ಎಲ್ಲ ತೊಕ್ಕೆ ಬರ್ಬೇಕು, ಇಲ್ಲ ಬೇಕು.
ಹ್ಞೂ ಚೆನ್ನಾಗಿ ಕೆಂಪಗಾಗ್ಬೇಕು ಈರುಳ್ಳಿ. ಉರಿ ಆಗುತ್ತಾ ಅದು?
ಅದು ಹ್ಞೂ ಉರಿ ಬೆಳೆದಲ್ಲ ಸುಮ್ಮನೆ ಬಿಡ್ತೈತು.
ಉರಿ ಬೀಳ್ತೈತಾ? ಸುಮ್ಮನೆ ಓವರ ಕೊಡ್ಬಿಡಿ ಉರಿಯ. ಡಮ್ ಅಂದು ತುಂಬ ನನಗೆ ಭಯ ಬೇರೆ. ಡಮ್ ಡಮ್ ಅಂದ್ಬಿಟ್ರೆ ಏನು ಮಾಡ್ತೀರಿ?
ನಮ್ಮಮ್ರ ಹಂಗೆ ಎಳ್ಕೊಬಿಡ್ತೀನಿ ಗ್ಯಾಸ.
ಏನ ಅದು gas cylinder, L P G gas ಅದು ನಮಗೆ ಹಾಗೆ.
ಎಂತೆಂಥ ಗ್ಯಾಸ್ನ ತಿಂತಿದೀವಂತೆ.
ಹ್ಞೂ
ಇದು ಯಾವುದು
ಹಂಗೆ.
ಇದಕ್ಕೆ ಹೋಯ್ತೀನಿ ದಮ್ ಅಂದ್ಬಿಟ್ರೆ ಅಂದ್ರೆ ಘಮ ಘಮ ಅಂತ ಇದೆ.
ಹ್ಞೂ ಈರುಳ್ಳಿ ಏನೋ ಒಂಥರ ಎಣ್ಣೆ ಫ್ರೈ ಮಾಡಿದ್ರೆ ಒಂಥರ ಸ್ಮೆಲ್ ಚಂದ. ಏನು ಗೊತ್ತಾ ಫ್ರೆಂಡ್ಸ್, ಬಿರಿಯಾನಿ ಮಾಡೋದಾದ್ರೆ ಯಾವತ್ತು ಈರುಳ್ಳಿ ಸಖತ್ತು ಫುಲ್ಲು ಫ್ರೈ ಆಗಬೇಕು ಅದು.
ಜಾಸ್ತಿನೂ ಹಾಕ್ಬೇಕು.
ಜಾಸ್ತಿ ಈರುಳ್ಳಿ ಜಾಸ್ತಿ ಹಾಕಬೇಕು.
ನೀ ಕಮ್ಮಿ ಹಾಕಿದೀಯ.
ನಾನು ಕಮ್ಮಿ ಹಾಕಿದ್ದೀನಾ?
ಹ್ಞೂ
ಅಲ್ಲ, ಈರುಳ್ಳಿ ಜಾಸ್ತಿ ಹಾಕಬೇಕು ಮತ್ತೆ ಚೆನ್ನಾಗಿ ಫ್ರೈ ಆಗಬೇಕು ಅದು, ಅವಾಗಲೇ ಟೇಸ್ಟ್. ಎರಡು ಮೆಣಸಿನ್ಕಾಯಿ ಹಾಕಿದ್ರಾ?
ಹ್ಞೂ ಟೊಮೊಟೊ ಹಾಕ್ತಾಯಿದ್ದೀನಿ,
ಆಮೇಲೆ ಇವಾಗ ಟೊಮೊಟೊ ಹಾಕಿ ಪೂರ ಹಾಕ್ಬಿಡಿ ಹಂಗೆ ಹಿಂಗೆ ಬಗ್ಗಿಸ್ದಂಗೆ, ನಿಂಬೆಹಣ್ಣು ಬಿದೋದವು.
ಅದಕ್ಕೆ ಹಾಕಲಿಲ್ಲ.
ಆಮೇಲೆ ಸೊಪ್ಪು ಹಾಕಿ.
ಟೊಮೊಟೊ ಬೇಲಿ.
ಅಲ್ಲ, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಆಮೇಲೆ ಸೊಪ್ಪು ಹಾಕಿ ಅಂತ.
ಹಾಂ, ಈಗ ಸೊಪ್ಪು ಹಾಕ್ತಾಯಿದ್ದೀನಿ.
ನಮ್ಮದು ಸಿಂಪಲ್ ಬಿರಿಯಾನಿ, ರಿಚ್ ಬಿರಿಯಾನಿ ಎಲ್ಲ ಗೋಡಂಬಿ ಅವೆಲ್ಲ ಏನೂ ಹಾಕಿಲ್ಲ ರಿಚ್ ಬಿರಿಯಾನಿ ಮಾಡೋಕ್ಕೆ.
ಸ್ವಲ್ಪ ಅರಿಶಿನ ಪುಡಿ, ಬಿರಿಯಾನಿ ಮಸಾಲ, ಖಾರ ಪುಡಿ, ಉಪ್ಪು ಉಪ್ಪು ಅಷ್ಟು ತಗೊಂಬಿಡಿ.
ಹಾಂ, ಖಾರದ ಪುಡಿ ಎಲ್ಲ ತಂದಲ್ಲ. ಹ್ಞೂ
ಒಂದು ಸ್ಪೂನು.
ಅಲ್ಲಿ ಹಾಕಿ ನಾನು ನೋಡ್ತೀನಿ. ಅಷ್ಟೊಂದು ಜಾಸ್ತಿ ಬಿಡ, ಅಷ್ಟೊಂದಾಯ್ತು, ಜಾಸ್ತಿ ಆಗುತ್ತೆ, ಕೈ ಬಂದ್ಬಿಡುತ್ತೆ. ಹ್ಞೂ ಹಾಕಿರಿ, ಬೇಕಂದ್ರೆ ನೀರು ನೋಡಿ ಹಾಕತ್ತೀನಿ ನಾನು.
ಖಾರ ಪುಡಿ ಎರಡು ಚಮಚ ಅಲ್ಲ,
ಎರಡು ಚಮಚ, ಮೂರು ಚಮಚ.
ಬರೀ ಸ್ವಲ್ಪನೇ ಹಾಕು. ಖಾರ ಹಾಕು. ಹ್ಞೂ ಸರಿ, ಸಾಕರಿ, ಖಾರ ಮಾಡ್ಬೇಡ, ಸಾಕು. ಇದು ಬಿರಿಯಾನಿ ಮಸಾಲೆ ಇರುತ್ತೆ. ನಾನು ಹೇಳ್ಕೊಡ್ಬೇಕಾದ್ರೆ ಅಷ್ಟೇ ಮಾಡಬೇಕು, ಜಾಸ್ತಿ ಮಾಡಬಾರ್ದು. ಅಧಿಕ ಪ್ರಸಂಗಿ ಅದಕ್ಕೆ ನೀನು, ಅಧಿಕ ಪ್ರಸಂಗಿ.
ಬಟ್ಟ ನಾನಾ ನೀನಾ?
ನಾವು ಮೇನ್ ಭಟ್ರು, ಅದಕ್ಕೆ ನಿಮಗೆ ಹೇಳ್ಕೊಡ್ತಾ ಇರೋದು. ಉಪ್ಪು ಸ್ವಲ್ಪ ಹಾಕಿರಿ, ನೀರು ನೋಡಕತ್ ನಾನು, ಸ್ವಲ್ಪ ಹಾಕಿ. ಹ್ಞೂ ಸಾಕು.
ಏನವ
ಹ್ಞೂ ಮೇನ್ ಭಟ್ರು, ಅಸಿಸ್ಟೆಂಟ್
ಮೇನ್ ಭಟ್ರು ಅಸಿಸ್ಟೆಂಟು ಹಸಿಟ್ ಆಗಿದ್ದೀವಿ ಇವತ್ತು ನಾವು, ಹಸಿಟ್ ಆಗಿದ್ದೀವಿ.
ಅದೇಟು ಅಸಿಸ್ಟೆಂಟ್ ಆಗಿದ್ದಾರೆ ನಮಗೆ, ನಾವು ಮೇನ್ ಭಟ್ರು.
ಚಿಕನ್ ತರಗು ಹ್ಞೂ ಅಂತೈತೆ.
ಹಂಗೆ ಗಮ ನಿನ್ ಮೂಗಿಗೆ ಹೊಡಿತೈತಲ್ವಾ ರೀ, ಹಂಗೆ ಮೂಸ್ಬಿಡು ಸಾಕು.
ಚಿಕನ್ ತರಗು ಕಸ್ತೂರಿ ಮೆಣಸು ತರಬೇಕಿತ್ತು, ತರಲಿವಲ್ಲ.
ಏ ಒಂದೇ ಒಂದು ಚಮಚ ಹಾಕೋದು, ಚಮಚ ಐತೆ ನೋಡಿದ್ರೆ ಒಂದು ಚಮಚ ಹಾಕು, ಒಂದೇ ಒಂದು ಚಮಚ. ಇದು ಯಾವುದು ಎವರೆಸ್ಟ್ ಅಲ್ವಾ ರೀ?
ಹಾಂ, ಎವರೆಸ್ಟ್
ಎವರೆಸ್ಟ್ ಬಿರಿಯಾನಿ ಮಸಾಲೆ ಪುಡಿ ಐತೆ ಮನೇಲಿ, ಹಂಗಾಗಿ ಒಂದೇ ಒಂದು ಚಮಚ ಸಾಕರಿ. ಹೇಳಿ ಕೇಳಬೇಕು.
ಎಲ್ಲ ಯಾವ ಇವು
ಯಾವ ಇವೆಲ್ಲ ಹಾಕ್ಬಿಡಿ ಚಿಕನ್ ಒಳಗಡೆ ಒಂದು ಸ್ವಲ್ಪ ಇದಾಗಲಿ, ಅದೆಲ್ಲ ಗೊಜ್ಜಿಂದೆಲ್ಲ ಗಮ ಇಟ್ಕೊಳ್ಳಿ. ನಾವು ಮೆಂತೆ ಸೊಪ್ಪು ಹಾಕಿದೀವಲ್ವ, ಮತ್ತೆ ಯಾಕೆ ಕಸ್ತೂರಿ ಮೆಂತ್ಯ?
ಅಲ್ಲ?
ಹಾಂ ಮೆಂತೆ ಸೊಪ್ಪು ಹಾಕಿಲ್ಲ, ಬಟ್ಟಿಗೆ ಇಟ್ಕೊಳ್ಳಿ ಚಿಕನ್. ಕಸ್ತೂರಿ ಮೆಂತೆ ಹಾಕೋದು ಮೆಂತೆ ಸೊಪ್ಪು ಹಾಕ್ತಾ ಇದ್ದಾಗ ಮೆಂತೆ ಸೊಪ್ಪನ್ನೇ ಹಾಕಿದೀವಿ. ಹ್ಞೂ ಯಾರೋ ತಿರುವಿ
ಹ್ಞೂ ತಗೋಗಪ್ಪ. ಆದ್ರೆ
ಮಳೇಲಿ ಅರಿ ನನಗೋಸ್ಕರ ಬಿರಿಯಾನಿ ಮಾಡ್ಕೊಡ್ತಾ ಇದ್ದಾರೆ. ಈ ಋಣನ ನಾವು ಹೇಗೆ ತೀರಿಸ್ಬೇಕು ರೀ?
ತಿಂದು ಖಾಲಿ ಮಾಡಿ, ತಿಂದು ಖಾಲಿ ಮಾಡಿ ತೀರಿಸ್ಬಿಡಿ ಅಷ್ಟೇ.
ಹಾಂ ತಿಂದು ಖಾಲಿ ಮಾಡೋದು ಅಷ್ಟೇ ತಾನೇ? ಅಯ್ಯೋ, ಆ ಋಣ ತೀರ್ಸಕ್ಕಾಗಲ್ವ, ಯಾರು ಬೇಕಾದ್ರೂ ತೀರಿಸ್ತಾರೆ.
ಇದು ಬರೀ ಹಿಂಗೆ ಗ್ರೇವಿ ಮಾಡ್ಕೊಬಿಟ್ರೆ,
ಹ್ಞೂ
ಗ್ರೇವಿ ಮಾಡ್ಕೊಂಡು ಅದ್ರ ಮೇಲೆ ಹಾಕಿ ಬಿಡೋದು ದಮ್ ಬಿರಿಯಾನಿ.
ಹ್ಞೂ ಹ್ಞೂ ಈ ಗಿರೇಶ್ ಮಾಡ್ತೀರ ಹಂಗಾರೆ?
ಗಿರೇಸ್ ಮಾಡೋದ ಕಬಾಬ್ ಮಾಡ್ಕೊಡ್ತೀನಿ.
ಚಿಟ್ಟೆ ಚಿಟ್ಟೆ, ಅಯ್ಯೋ ಸಾಯ್ಸೇ ಬಿಟ್ರಲ್ಲಿ ಆತಾಗಿ.
ಅದು ರೆಡಿ ಬಿಡೋದು, ಮತ್ತೆ ಚಿಟ್ಟೆ ಬಿರಿಯಾನಿ ಆಗೋದು.
ಇವಾಗ ಇದಕ್ಕೆ ರೈಸ್ ತಗೋಬತ್ತೀನಿ,
ಹಾಂ, ರೈಸ್ ತರಬೇಕು, ನೀರು ತರಬೇಕು.
ಕೊಡ್ತೀನಿ. ಚೆನ್ನಾಗಿ ತಿರುವಿ.
ಅಕ್ಕಿ ಜೊತೆ ನೀರನ್ನು ಅಳತೆ ಮಾಡಿ ಹಾಕಿರ್ಬೇಕು.
ಇದು ಈ ಬೀಜ ಎಲ್ಲ ತೆಗೆದ್ರಲ್ಲಿ ಅದೇನು ಗೊತ್ತಾ, ರೈಸ್ ಒಳಗೆ ಒಂದು ಬುಕ್ಕ ಸಿಕ್ಬಿಟ್ರೆ ಒಂಥರ ಕೈ ಕೈ ಏರ್ಸ್ಕೊಂಡಂಗೆ ಆಗುತ್ತೆ.
ಎಲ್ಲ ತೆಗ್ದು ರೆಡಿ ಮಾಡಿ ಇಟ್ಟಿದ್ದೀನಿ. ಒಂಥರ ಕೈ ಆಗ್ಬಿಡುತ್ತೆ. ಮಧ್ಯಾಹ್ನ ತೆಗಿಡುತ್ತೆ.
ಹ್ಞೂ ಸಾಕ ಒಂದೂವರೆ ನಿಂಬೆಹಣ್ಣು.
ಇರಲಿ, ಇದು ನಿಮ್ಮಣ್ಣ ರಸ ಇಲ್ಲ.
ಹಾಂ ಸಾಕಂತಾರೆ, ಸಾಕು ರೀ, ಸಾಕು ಬೇಡ. ತಿರ್ವಿ.
ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ
ಹ್ಞೂ ತಿರ್ವಿ ಫಸ್ಟು ನೋಡೋಣ ಒಂದ್ಸರಿ.
ಕೊಡಲಿ. ಕುದಿ ಬೀಳಿ ಮುಚ್ಚಿರೋಣ. ಹೋದ್ರೆ ನೋಡಕ್ ಬಂದೇನ ಜಯಮಾನ ನಿಮ್ಮದು ತಬನ್ನಿ.
ಈ ಬಿರಿಯಾನಿ ಮಾಡಿದ್ದು ಯಾರಪ್ಪ?
ಅಲ್ವಾ?
ಎಕ್ಸ್ಪ್ಲೈನ್ ಮಾಡಿದ್ಯಾರು? ಹಂಗಲ್ಲ ಹಿಂಗೆ ಮಾಡು ಅಂತ ಹೇಳಿದ್ಯಾರು?
ಹಾಂ, ಕರೆಕ್ಟ್ ಕರೆಕ್ಟ್.
ಹ್ಞೂ ಏನಾಗ್ತಕ್ಕೆ ಹೇಳು ಇಲ್ಲ.
ಓ, ಈ ವಿಷಯ ಸಾಬ ಶಿಲ್ಲೆ ಹೊಡಿಲಿ, ಶಿಲ್ಲೆ ಹೊಡಿಲಿ.
ಹಾಂ ಬಿರಿಯಾನಿ ಆಗಿ ಕರಿ ನಮ್ಮನ್ನ ಕೂಗ್ಬಿಟ್ಟು ಬರ್ತೀವಿ, ಒಳಗೆ ಹೋಗ್ತಾ ಇದೀವಿ. ಬಿರಿಯಾನಿ ಆಯ್ತು, ಇವಾಗ ಕಬಾಬ್ ಮಾಡೋಣ ಅಂತ ಮಾಡ್ತಾ ಇದ್ದಾರೆ ಇವಾಗ.
ಆಡಿಯೋ ವಿಡಿಯೋ ಲೆಗ್ ಪೀಸ್.
ಕಾಣಿಸ್ತಾಯ್ತಾ? ಹೋಗಿ ಮೊಟ್ಟೆ ತಗೊಬರೋದು. ಆಗ ಕಬಾಬ್ ಮಾಡೋ ಪ್ಲಾನ್ ಇರ್ಲಿಲ್ವಲ್ಲ?
ಆಗಿರ್ಲಿಲ್ಲ, ಹಂಗಾಗಿ ಮತ್ತೆ ತಗೊಳ್ಳಿಲ್ಲ. ಮೊಟ್ಟೆ ಹಾಕ್ತಾ ಇರೋದು
ಕೈ ಕೊಡ್ತಾ
ರೊಕ್ಕಿ ಬರುತ್ತೆ.
ನಾನು ಮಧ್ಯಾಹ್ನ ಈ ಪ್ಲಾನ್ ಇದ್ದಿದ್ರೆ ಮಧ್ಯಾಹ್ನ ತಿಳ್ಕೊಂಡೆ ಕಣಪ್ಪ ಮತ್ತೆ ಎರಡು.
ಅದೇ ನೋಡ್ದು ಫ್ರಿಜ್ಜಲ್ಲಿ ಬಂದು ಫ್ರಿಜ್ಜಲ್ಲಿ ಮೊಟ್ಟೆ ಇಲ್ಲವಲ್ಲ ಅಂತ.
ಹ್ಮ್ ಮಧ್ಯಾಹ್ನ ತಿಂದ. ಇಷ್ಟು ದಿನದವರೆಗೂ ಬಿಟ್ಟು ಇವತ್ತಿದ್ದೆ ನಾನು.
ಹೌದಾ? ಅಲ್ಲಿದ್ದರೆ ನೋಡಿ ಈಗ.
ಒಂದು ವಾರ ಆದ ಅಲ್ಲಿ ಒಂದು ಒಂದೊಂದು ಬಕೆಟ್ ಒಂದೇ ಒಂದು ಒಂದೇ ಸರಿ ಹಾಕ್ತಿರ್ತಾರಲ್ಲ ಹಿಂಗೆ ಬಕೆಟ್ ಗಟ್ಟಲೆ ಚಿಕನ್, ಆ ಥರದ ಆ ಥರದೊಂದು ಮಾಡ್ಕೊಬರ್ತಾನೆ ಮನೆಗೆ.
ಹ್ಞೂ ಹಾಂ
ನೀವು ಹೋಟ್ಲು ಮಾಡ್ಬಿಟ್ಟು ಮಾಡಿ.
ಮೋಸ್ಟ್ಲಿ ಫಿಶ್ ಕಬಾಬ್ ಪೌಡರ್ ಏನಾರು ಕಲ್ಸ್ಬಿಡ ಹೋಗಿ.
ಹ್ಮ್ ಸ್ಮೆಲ್ ಹಂಗೆ ಬತ್ತೈತಲ್ಲ.
ಹೇಳೋಕ್ಕಾಗಲ್ಲ, ಚಿಕನ್ ಕಬಾಬ್ ಕಲ್ಸಿಲ್ಲ ನಾವು, ಫಿಶ್ ಕಬಾಬೇ ಕಲ್ಸಿರೋದು.
ಅಯ್ಯೋ,
ನೀನು ಅಲ್ಲೇ ಅಂದೆ, ನಾನು ಅದನ್ನೇ ತೆಗೆದು ಹಾಕ್ತೆ.
ಅದ್ರ ಮೇಲೆ ಚಿಕನ್ ನೋಡ್ಬೇಕು ತಾನೆ.
ನೋಡ್ಲ ಕಣವ.
ಈಗ ಫಿಶ್ ಕಬಾಬೇ ಬತ್ತೈತರಿ ಅದು.
ಹ್ಞೂ
ಚಿಕನ್ನೆಯಾ? ಹೌದಾ? ಸ್ಮೆಲ್ ಮಾತ್ರ ಫಿಶ್ ಹಂಗೆ ಬತ್ತೈತೆ ರೀ.
ಹ್ಞೂ
ಹಾ ಕರೆಕ್ಟ್.
ಈಗ ಸಿಗಾಕಿಂತ ನೋಡು.
ಈಗ ಸಿಗಾಕ್ಯಂತು. ಫಿಶ್ ಯಾವಾಗ ಮಾಡಿದ್ರಿ?
ಹಾಂ ನೋಡಿ, ಈಗಲೂ ಸಿಗಾಕಿರಲಿಲ್ಲ.
ಈಗಲೂ ಸಿಗಾಕ್ಯಂದು.
ಅವತ್ತು ತವ ಮೇಲೆ ಮಾಡ್ಕೊಂಡಿದ್ದಲ್ಲ. ಮುಚ್ಚ ಆ ಕೊಡಿಲ್ಲ ಪ್ಲೇಟ್.
ತವಳೊಳಿ ತವಳೊಳಿಯಿಂದ ಹಾಕಿದ್ರ ಹಿಂದಿಕ್ಬಿಟ್ನಲ್ಲಪ್ಪ. ಉಲ್ಟಾ ಉಲ್ಟಾ ಉಲ್ಟಾ.
ನಿನ್ನ ಕೈಗೆ ಅದನ್ನ ಕಡ ಕೊಟ್ಟಿದ್ದ ಮತ್ತೆ ಅದನ್ನ ಬಿಡ, ತಗೋ ಒಳಗಿಡೋದು.
ಅಲ್ಲಿ ಅಲ್ಲಿ ಏನಾಗಲ್ಲ ಬಿಡಿ, ಏನಾಗುತ್ತೆ? ಬೋನು, ಅದು ಬಾಂಡ್ಲಿ ಉಲ್ಟಾಡ್ತೈತೆ, ಅಲ್ಲಿ ಡಿಸ್ಟರ್ಬ್ ಮಾಡ್ಬೇಡ ಬೇಕಡಿಗೆ. ನಾನು ಮಾಡಕ್ಕಿಲ್ಲ, ಒಂದು ಪೀಸ್ ತಗೊಂಡು ತಿಂತೀನಿ ಅಷ್ಟೇ. ಬೆಂದ ಮೇಲೆ ತಿನ್ನುವಂತ ಬಾ, ತಿನ್ನಕ್ಕೆ ತಾನೇ ಮಾಡ್ತಿರೋದು. ಯಾಕ?
ಖಾರ ಸ್ವಲ್ಪ ಜಾಸ್ತಿ ಆಗಿದೆ.
ಖಾರ ಎಣ್ಣೆ ಬಂದ್ಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ ತಾಳಿ.
ಇಲ್ಲ ಅನ್ಸುತ್ತೆ ನನಗೆ. ನಿಂಬೆಹಣ್ಣು ಹಿಡ್ಕೆ ಬಿಡಿ.
ಬಿರಿಯಾನಿ ಐತಲ್ಲ, ಬಿರಿಯಾನಿ ತಿನ್ನೋದು.
ಇಲ್ಲ, ಖಾರ ಪುಡಿ ಜಾಸ್ತಿ ಆಯ್ತು, ನಾನೇ ಮಾಡಿದ್ದು.
ನಮ್ಮ ಹೇಳಿದ್ರು ಹಾಕಿ ಹಾಕಿ ಹಾಕಿ. ನಾನು ಹೇಳಿಲ್ಲ ಹಾಕಿ ಹಾಕಿ ಅಂತ.
ನಿಮ್ಮ ಅಮ್ಮ ಹೇಳಿಲ್ಲ ಕಣವ, ಖಾರ ಪುಡಿ ನಾನೇ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟೆ.
ಅದೇ ನಮ್ಮ ಹೇಳಿದ್ರು ಬೇಡ ಅಂದ್ರು, ಏನಾಕು ಏನಾಕು ಅಂತ ಹಾಕ್ಬಿಟ್ಟು.
ಇದಕ್ಕ ಅದು ಅದಕ್ಕ ಬಿರಿಯಾನಿ ಓ ವಿಷಲ್ ಯಾಕೆ ಬಿರಿಯಾನಿಗ ಬೋನ ತೆಗಿಬೇಡ ಕಣ ಅದನ್ನ.
ಕಬಾಬಿಗೆ ಪೀಸು ಸಣ್ಣಕ್ಕಿರ್ಬೇಕು ರೀ. ತಡಿಯವ.
ಆ ವಿಷಯ ಕಿತ್ತು ಬಿಡ್ತಾವ ಏನೇ. ಅಲ್ಲ ತೆಗಿಬೇಡ ಅನ್ನೋ, ಅದು ಕಲಸಿ ಹೋಗಿ ಇದು ಮಾಡಬೇಕು, ಮಿಕ್ಸ್ ಮಾಡಬೇಕು.
ತೆಗಿಲಿ ತೆಗಿಲಿ ಬಿಡು, ತೆಗಿ, ಮಿಕ್ಸ್ ಮಾಡ್ತೀನಿ. ತೆಗಿ ತೆಗಿ, ಮುಚ್ಚಳನ ತೆಗಿ ಹಾಗೆ.
ಹೋಗೋದು ಮಿಕ್ಸ್ ಮಾಡ್ಕೊಂಡು ಅವ್ರಿಗೊಂದು ವಿಡಿಯೋ ಮಾಡ್ಕೊ ಬರೋದು.
ಹ್ಮ್ ಹ್ಮ್
ಇದು ಮಾಡಿರ್ತೀನಿ. ಲೆಗ್ ಸುಮಾರು ಬೇಯಬೇಕು.
ಹ್ಞೂ ಮತ್ತೆ
ಆ ಬಿರಿಯಾನಿ ಒಳಗೆ ಹಾಕಿರ ಆಯ್ತು ಲೆಗ್ಗ. ಇಲ್ಲ ನಾಳೆ ಬೇಯಿಸ್ಕೊಡಿ ಅಂತ ಹಂಗೆ ಫ್ರಿಜ್ ಹಿಡಿದ ಇವೇ ಅಪರಾಧವೇ.
ಹ್ಞೂ ಹಂಗೆ ಮಾಡೋಣ.
ಹ್ಞೂ ಬೇಡ, ಇಬ್ರು ಬೇಸಿರಂತೆ.
ಹ್ಞೂ
ಬೋನೋ ಲೆಗ್ ತೆಗೆದು ಫ್ರಿಜ್ ಬಾಸಿ ಹಾಕಿ ಇಡ್ಸು.
ಒಂದು ಅಂತ ಒಂದು ಬೇಸಿದ ಮೇಲೆ ಇನ್ನೇನು ನಂಗೊಂದು.
ನಾನು ಒಳಗೆ ಬಿಟ್ಬಿಟ್ಟು ಬಂದು ಊಟ ಮಾಡ್ತೀನಿ, ನೀವು ಬೇಸಿ ನಿಧಾನ ತಿನ್ನಿ.
ಹ್ಞೂ ನಾನು ಇದ್ರಲ್ಲಿ ತಿಂತೀನಿ. ಅಯ್ಯೋ, ಬರೀ ಚಿಕನ್ ಕಂಡಂಗೆ ಕಾಣಿಸ್ತೈತೆ. ಒಂದು ಮೊಟ್ಟೆ ಹಾಕಿದ್ರೆ ಸರಿ ಆಗೋದು.
ಮೊಟ್ಟೆ ಇರೋದಲ್ಲ ಬಿಡ್ತು ಕಣವ, ಮಸಾಲೆ ಎಲ್ಲ ಬಿಡ್ತು ನೋಡಿಲ್ಲಿ.
ಹ್ಞೂ ಮಳೇಲಿ ಯಾರು ಹೋಗ್ತಾರೆ ಮೊಟ್ಟೆ ತರೋಕೆ ಅಂತ ಅನ್ಕೊಂಡು.
ಅದು ಹಿಡಿಲಿಲ್ಲ, ಮಸಾಲೆ ಹಿಡ್ಕೊಳ್ಳಿಲ್ಲ ಈಗ.
ಮಸಾಲೆ ಇಟ್ಕೊಳ್ಳೋದಿರ್ಲಿ.
ಅದ್ರ ಬೇರೆ ಮಸಾಲೆ ಹಾಕಿದ್ವಲ್ಲ, ಬಿಟ್ಬಿಟ್ಟು ತಿನ್ನೋಕೆ ಚೆನ್ನಾಗಿರುತ್ತೆ.
ಹ್ಞೂ ಅದೇನು.
ಬಿರಿಯಾನಿ ಎಲ್ಲ ರೆಡಿ ಆಯಿತು. ಹಾಗೆಯೇ ಊಟ ಮಾಡ್ಕೊಂಡ್ವಿ. ಮಳೆ ಅಂತ ಕಬಾಬಿಗೆ ಹೋಗಿ ಮೊಟ್ಟೆ ಥರದಲ್ಲೇ ಕಬಾಬೇನಂತ ಟೇಸ್ಟ್ ಬರಲಿಲ್ಲ, ಬಿರಿಯಾನಿ ಚೆನ್ನಾಗಿತ್ತು. ಫೈನಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್.